ಮಂಡ್ಯ ಬರ್ಬೇಕಾದ್ರೆ 2 ಅವರ್ ಹಿಡಿಯುತ್ತೆ. ಪ್ಲಸ್ ಬಸ್ ಚಾರ್ಜು, ಪೆಟ್ರೋಲು, ಗಾಡಿ ಪೆಟ್ರೋಲು ಎಲ್ಲ ಕೂಡ ಜಾಸ್ತಿ ಖರ್ಚಾಗುತ್ತೆ. ಮತ್ತೆ ನಾವು ಸಿಗ್ತೀವೋ ಸಿಗಲ್ವೋ, ಅಧಿಕಾರಿಗಳು ಸಿಗ್ತಾರೋ ಇಲ್ವೋ ಅಂತೇಳಿ ಒಂದಿನ ಕೆಲಸ ಆಗಲ್ಲ ಅಂತೇಳಿ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ, ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳಾದ್ಮೇಲೆ, ಮತ್ತೆ ನಮ್ಮ ಚಲುವರಾಯ ಸ್ವಾಮಿ ಅವರ ನೇತೃತ್ವದಲ್ಲಿ ಕೆರಗೋಡಿನಲ್ಲಿ ಹೋಬಳಿ ಮಟ್ಟದ ಜನತಾ ದರ್ಶನವನ್ನ ಮಾಡಿದ್ವಿ. ಅದಕ್ಕಿಂತ ಮುಂಚೆ ಬಸರಾಯನಲ್ಲೂ ಕೂಡ ಹೋಬಳಿ ಮಟ್ಟದ ಜನತಾ ದರ್ಶನವನ್ನ ಮಾಡಿದ್ರಿ. ಅಲ್ಲಿ ನೀವೆಲ್ಲ ಬಂದು ಹಲವಾರು ಅರ್ಜಿಗಳನ್ನ ಕೊಟ್ಟು ಕೆಲವು ಸಮಸ್ಯೆಗಳನ್ನ ಅಲ್ಲೇ ಬಗೆಹರಿದಿತ್ತು. ಇನ್ನಷ್ಟು ಸಮಸ್ಯೆಗಳು ಕೂಡ ಇದ್ವು. ದಿನನಿತ್ಯ ನನ್ನ ಕಚೇರಿಗೆ ನೂರಾರು ಸಂಖ್ಯೆಯಲ್ಲಿ ನೀವು ಬರ್ತೀರಿ. ಆ ಸಮಸ್ಯೆಯನ್ನ ನಿಮ್ಮೂರಿನಲ್ಲೇ, ನಿಮ್ಮ ಮುಖದಲ್ಲೇ, ಸಮ್ಮುಖದಲ್ಲೇ ಅಧಿಕಾರಿಗಳನ್ನ ಕರ್ಕೊಂಡ್ಬಂದು ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ. ನೀವಿದೆಲ್ಲ ನಾನು ಇಲ್ಲೇ ನಿಮ್ಮ ಎಷ್ಟು ಜನಗಳ ಸಮಸ್ಯೆ ಇರುತ್ತೋ ನಾನು ಅಧಿಕಾರಿಗಳು ಎಷ್ಟೋ ತರ ಆಗ್ಲಿ ಕೂತು ಕೇಳಿ ಸಾಧ್ಯವಾದಷ್ಟು ಇಲ್ಲೇ ಬಗೆಹರಿಸಿ, ಏನು ಕಂದಾಯ ಇಲಾಖೆಗೆ ಸೇರಿದಂತ ನಿಮ್ಮ ಜಮೀನು ಆ ತರ ಈ ತರ ಸಮಸ್ಯೆಗಳನ್ನ ಒಂದು ತಿಂಗಳಿನಲ್ಲೇ ಬಗೆಹರಿಸಬೇಕು ಅಂತ ಹೇಳಿ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೀವಿ. ಈಗಾಗಲೇ ಹಲವಾರು ಸಮಸ್ಯೆಗಳನ್ನ ನಿಮ್ಮ ಬಗೆಹರಿಸೋಕೆ ನಾವು ಪ್ರಯತ್ನವನ್ನು ಪಡ್ತೀವಿ. ಜೊತೆಗೆ ಮೈಸೂರಿನ ಹಾಸ್ಪಿಟಲ್ ಜೊತೆ ನಿಮಗೆ ಉಚಿತ ಚಿಕಿತ್ಸೆ ಮತ್ತು ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಕೂಡ ಹಮ್ಮಿಕೊಂಡಿದ್ವಿ. ಅದರ ಉಪಯೋಗವನ್ನ ಪಡೆದುಕೊಳ್ಳಿ. ಈ ಭಾಗ ಬಹಳಷ್ಟು ವರ್ಷಗಳಿಂದ ಹಿಂದುಳಿದಿತ್ತು. ಹೇಮಾವತಿ ನಾಲೆ ಹರಿದ್ರು ಕೂಡ ನಿಮ್ಮ ಕೆರೆ ಕಟ್ಟೆಗಳು ತುಂಬಿರ್ಲಿಲ್ಲ. ಈ ವರ್ಷ ಬಿಡಿ ಅತಿ ಹೆಚ್ಚು ಮಳೆ ಆಗಿದೆ. ಆದ್ರೆ ಕಳೆದ ವರ್ಷ ಬರಗಾಲ ಇದ್ರೂ ಕೂಡ 4 ಜಿಲ್ಲೆಯ ಮಂತ್ರಿಗಳನ್ನ ನಾನು ಕನ್ವಿನ್ಸ್ ಮಾಡಿ ನಿಮಗೆ ಈ ಕಡೆ ತುಮಕೂರ್ಗೂ ನೀರಿರ್ಲಿಲ್ಲ, ಹಾಸನದಲ್ಲೂ ನೀರಿಲ್ಲದೆ ಇದ್ರು ಕೂಡ ಎಲ್ಲ ನಾಲೆಗಳ ಗೇಟ್ಗಳನ್ನ ಬಂದ್ ಮಾಡಿ ನಿಮ್ಮ ಕೆರೆಗಳನ್ನ ಹೋದ್ ಬಾರಿನೇ 42 ಕೆರೆಯನ್ನ ತುಂಬಿಸಿದ್ವಿ. ಈ ಬಾರಿ ಮಳೆ ಬಂದಿದೆ, ತುಂಬಿದೆ. ಈಗ ಸರ್ಕಾರ ನನಗೆ 150 ಕೋಟಿ ರೂಪಾಯಿಯನ್ನ ಮೊನ್ನೆ ಕಾವೇರಿ ನಿಗಮದಲ್ಲಿ ಬಿಡುಗಡೆ ಮಾಡಿದ್ರೆ ಅದರಲ್ಲಿ ನಾಲೆಗಳನ್ನ ಅಭಿವೃದ್ಧಿಯನ್ನ ಮಾಡ್ತೀವಿ. ಈ ಹಿಂದೆ 100 ಕೋಟಿ ಹೋದ ವರ್ಷ ಕೊಟ್ಟು.